ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಯಾವ ಹೂವು ಅಂತ ನಿಮಗೆ ಗೊತ್ತಾಗಿದೆ ಆಲ್ರೆಡಿ. ಕೆಲವರಿಗೆ ಗೊತ್ತು, ಕೆಲವರಿಗೆ ಗೊತ್ತಿಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ಕೆಲವರಂತೂ ಪಟ್ ಅಂತ ತಕ್ಷಣನೇ ಹೇಳ್ತೀರಾ, ಕೆಲವರಿಗೆ ಇಲ್ರಿ ಗೊತ್ತಿಲ್ಲ ಅಂತ ಹೇಳ್ತೀರಾ. ಪರವಾಗಿಲ್ಲ ಫ್ರೆಂಡ್ಸ್, ಇದು ಹೊಂಗೆ ಹೂವು. ಹೊಂಗೆ ಹೂವು ಏನಕ್ಕೆ ಏನೆಲ್ಲ ಉಪಯೋಗ ಇದೆ, ಎಷ್ಟೆಲ್ಲ ಅದರಿಂದ ಬೆನಿಫಿಟ್ಸ್ ಇದೆ ಅಂತ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಈ ಮಾರ್ಚ್ ತಿಂಗಳಲ್ಲಿ ಸ್ಟಾರ್ಟ್ ಆಗಿ ಹೊಂಗೆ ಹೂವು ಬಿಡಲಿಕ್ಕೆ ಸ್ಟಾರ್ಟ್ ಆಗಿ ಜೂನ್ವರೆಗೂ ಇರುತ್ತೆ. ನಾವು ಅವಾಗೆ ಆ ಒಂದು ಕಾಲದಲ್ಲಿ ನಾವು ಶೇಖರಣೆ ಮಾಡಿಟ್ಕೊಬೇಕು ಹೊಂಗೆ ಹೂವನ. ಹೊಂಗೆ ಮರ ಎಲ್ಲ ರೀತಿಯ ಔಷಧಿಗಳು ಗುಣವುಳ್ಳ ಒಂದು ಸಸ್ಯವಾಗಿದೆ ಫ್ರೆಂಡ್ಸು. ಅದ್ರ ಬೇರು ಮತ್ತು ಕಾಂಡ ಮತ್ತು ಎಲೆ, ಹೂವು, ಕಾಯಿ ಎಲ್ಲದೂ ಔಷಧಿ ಗುಣವುಳ್ಳ ಒಂದು ಸಸ್ಯ ಆಗಿದೆ ಫ್ರೆಂಡ್ಸ್ ಇದು. ಇದರದ್ದು ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ ಹೂವಿಂದು ಫ್ರೆಂಡ್ಸ್. ಇದನ್ನು ನಾವು ಈ ಕಾಲದಲ್ಲಿ ಶೇಖರಣೆ ಮಾಡಿಟ್ಕೊಂಡು ಮಾರ್ಚ್ ತಿಂಗಳಿಂದ ಸ್ಟಾರ್ಟ್ ಆಗುತ್ತಲ್ಲ, ಇದನ್ನು ಶೇಖರಣೆ ಮಾಡಿಟ್ಕೊಂಡು ನೆರಳಲ್ಲಿ ಒಣಗಿಸ್ಬೇಕು ಫ್ರೆಂಡ್ಸ್. ನೆರಳಲ್ಲಿ ಒಣಗಿಸಿದ್ರೆ ಇದು ನೆರಳಲ್ಲಿ ಒಣಗಿಸಿ ಫೈನ್ ಪೌಡ್ರ್ ಮಾಡಿಟ್ಕೊಬೇಕು. ಇದ್ರ ಜೊತೆಗೆ ನಾವು ಶುಗರ್ ಇದ್ದವ್ರಿಗೆ ಹೇಳ್ತೀನಿ ಫ್ರೆಂಡ್ಸ್, ಶುಗರ್ ಇರೋರಿಗೆ ಇದು ಶುಗರು BP ಇರೋರಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಯಾಕೆ ಅಂತಂದರೆ ಇದು ನಮ್ಮ ಕರುಳಿನ ಹೊಟ್ಟೆಯಲ್ಲಿರುವ ಟಾಕ್ಸಿನ್ ಅಂತ ಹೇಳ್ತಾರಲ್ಲ, ಕರುಳಿನ ಕಲ್ಮಶನೆಲ್ಲ ಹೊರ ಹಾಕ್ಲಿಕ್ಕೆ ಸಹಾಯ ಮಾಡುತ್ತೆ. ಇದು ಹೊಂಗೆ ಹೂವು ತಂಪು ಕೂಡ ಹೌದು. ಏಕೆಂದರೆ ಇದು ಮೂಲವ್ಯಾಧಿ ಇರೋರ್ಗು ಒಳ್ಳೆಯದು. ಇದ್ರ ಕಷಾಯ ಮಾಡಿ ಕುಡಿತಾರೆ. ಶುಗರು BP ಇರೋರ್ಗು ಯಾವ ರೀತಿ ಕಷಾಯ ಮಾಡಿ ಕುಡಿಬೇಕು ಅಂತಂದರೆ ಇದನ್ನು ನೆರಳಲ್ಲಿ ಒಣಗಿಸ್ಬೇಕು ಫ್ರೆಂಡ್ಸ್. ನೆರಳಲ್ಲಿ ಒಣಗಿಸ್ಬಿಟ್ಟು ಇದಕ್ಕೆ ಫೈನ್ ಪೌಡ್ರ್ ಮಾಡಬೇಕು. ನೆರಳಲ್ಲಿ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇದನ್ನೇ ಬೇರೆ ಪೌಡ್ರ್ ಮಾಡಿಟ್ಕೊಳ್ಳಿ. ಇದಕ್ಕೆ 1 ಟೇಬಲ್ ಸ್ಪೂನು ಹೂವು, ಒಂದು ಗ್ಲಾಸ್ 100 ml ನೀರಿಟ್ಟರೆ 1 ಟೇಬಲ್ ಸ್ಪೂನು ಈ ಫೈನ್ ಪೌಡ್ರ್ ಹಾಕ್ಕೊಳ್ಳಿ. ಮತ್ತು ಅರ್ಧ ಟೇಬಲ್ ಸ್ಪೂನು, ಕಾಲು ಟೇಬಲ್ ಸ್ಪೂನು ಮೆಂತ್ಯ ಪುಡಿ ಹಾಕ್ಕೊಳ್ಳಿ. ಮತ್ತು ಅದ್ರ ಜೊತೆಗೆ ಕಾಳು ಮೆಣಸನ್ನು ಸೇರಿಸ್ಕೊಳ್ಳಿ ಫ್ರೆಂಡ್ಸು. ಕಾಳು ಮೆಣಸು ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಅಷ್ಟು ಇದು ಅದು ಸೇರಿಸ್ಕೊಂಡು ನೀವು ಕಷಾಯ ಮಾಡ್ಕೊಳ್ಳಿ. ಅರಿಶಿನ ಹಾಕ್ಕೊಳ್ಳಿ. ನಮಗೆ ಕೊಂಬಿಂದು ಅರಿಶಿನ ಪುಡಿ ಆಗಬೇಕು, ಅದನ್ನು ಹಾಕ್ಕೊಳ್ಳಿ. ಅದು ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಅದು ಗೊತ್ತಾಗುತ್ತೆ ಅಲೆ ಮಾಡುವಾಗ. ಅದನ್ನು ಚೆನ್ನಾಗಿ ಕುದಿಸಿದ ಮೇಲೆ ನಾವು ಸೋಸ್ಬಿಟ್ಟು ನಿಮಗೆ ಬೇಕಾದರೆ ಬೆಲ್ಲ ಹಾಕ್ಬೋದು ಫ್ರೆಂಡ್ಸ್. ಕಹಿ ಅನಿಸುತ್ತಲ್ವಾ ಮೆಂತ್ಯ, ಇದನ್ನು ಕಹಿ ಅನಿಸಿದರೆ ನೀವು ಬೆಲ್ಲ ಸೇರಿಸ್ಬೋದು. ಮತ್ತು ನಿಂಬೆ ಬೆಲ್ಲ ಬೇಡ ಅಂದರೂ ನಾವು ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಬೋದು ಫ್ರೆಂಡ್ಸ್. ತುಂಬಾ ಒಳ್ಳೆಯದು ಇದು. ನಮಗೆ ಶುಗರ್ ಲೆವೆಲ್ಲು ನಾರ್ಮಲಿಗೆ ಬರುತ್ತೆ, BP sugar level ನಾರ್ಮಲಿಗೆ ಇಡುತ್ತೆ. ಮತ್ತು ಹಾಗೆ ಕಣ್ಣಿಗೂ ಒಳ್ಳೆಯದು ಇದು, ಮತ್ತು ಹೇರ್ಗೂ ಒಳ್ಳೆಯದು, ಸ್ಕಿನ್ಗೂ ಒಳ್ಳೆಯದು ಇದು, ತುಂಬಾ ಒಳ್ಳೆಯದು ಸ್ಕಿನ್ಗೆ, ಹೇರ್ಗೆ, ಏರ್ಗೆನೆ ಆಯಿಲ್ ಒಳಗೆ ಹಾಕಿ ಕುದಿಸಿ ಎಣ್ಣೆಗೆ ಕೊಬ್ಬರೆಣ್ಣೆ ಬಿಸಿ ಮಾಡಿ ಅದರೊಳಗೆ ಪೌಡ್ರ್ ಮಾಡಿಬಿಟ್ಟು ಹಾಕಿ ಒಂದು 2 ನಿಮಿಷ ಕುದಿಸಿದ್ರೆ ಸಾಕು, ಎಣ್ಣೆ ಆಯಿಲ್ ರೆಡಿ ಆಗುತ್ತೆ. ನಮಗೆ ಹೇರ್ ಫಾಲ್ ಆಗೋದನ್ನ ಕಂಟ್ರೋಲ್ ಮಾಡುತ್ತೆ, ಸ್ಕಿನ್ಗೂ ಒಳ್ಳೆಯದು. ಈ ಸ್ಕಿನ್ಗೆ ನಾವು ಇದನ್ನು ಫೈನ್ ಪೌಡ್ರ್ ಮಾಡಿಬಿಟ್ಟು ನಾವು ಸೋಪ್ ಬೇಸ್ ತಗೊಂಡು ಅದರೊಳಗೆ ಸೇರಿಸ್ಬಿಟ್ಟು ಡೈಲಿ ಯೂಸ್ ಮಾಡಿದರೆ ಮುಖದ ರಿಂಕಲ್ಸ್ ಎಲ್ಲ ಹೋಗ್ತವೆ, ಮುಖದ ಕಲೆಗಳು ಹೋಗ್ತವೆ ಮತ್ತು ಪಿಗ್ಮೆಂಟೇಷನ್ನು ಹೋಗುತ್ತೆ. ನಮಗೆ ಕೂದಲಿಗೆ ಅಂತೂ ಹೇರ್ ಫಾಲನ್ನು ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸು. ಈ ರೀತಿ ನಾವು ಹೊಂಗೆ ಮರದ ಹೂವಿನಿಂದ ತುಂಬಾ ಬೆನಿಫಿಟ್ಸ್ ಇದೆ. ಹಾಗೆ ಹೊಂಗೆ ಮರದ ಕಾಯಿ, ಹೊಂಗೆ ಮರದ ಹೂವು, ಎಲೆ ಎಲ್ಲದರಿಂದ ಉಪಯೋಗ ಇದೆ. ಈ ರೀತಿ ನೀವು ಉಪಯೋಗ ಪಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಈ ಕಾಲದಲ್ಲಿ ನಾವು ಮಾರ್ಚ್ ನೆನ್ಪಿಟ್ಕೊಳ್ಳಿ, ಮಾರ್ಚಿಂದ ಸ್ಟಾರ್ಟಾಗಿ ಜೂನ್ವರೆಗೂ ಇರುತ್ತೆ. ಅದೇ ಕಾಲದಲ್ಲಿ ನಾವು ಈ ಥರ ನೀಲಿ ವರ್ಣದ ಪಿಂಕ್ ಪರ್ಪಲ್ ಕಲರ್ ಅನ್ಬೋದು, ಈ ವರ್ಣದ ಹೂವನ್ನು ನೀವು ಕಲೆಕ್ಟ್ ಮಾಡಿಕೊಂಡ್ರೆ ಇದರಲ್ಲಿ ವೈಟನ್ನು ಬರುತ್ತೆ, ಈ ಥರದ್ದು ಬರುತ್ತೆ. ಇದು ನೆರಳಲ್ಲಿ ಒಣಗಿಸ್ಕೊಂಡು ಪೌಡ್ರ್ ಮಾಡಿಟ್ಕೊಳ್ಳಿ. ಈ ಕಾಲದಾಗಲ್ಲೇ ಸಿಗೋದು ನಿಮಗೆ. ಇದರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ. ನೀವು ಮಾಡಿ ಈ ಥರ ನೋಡಿ ಕುಡೀರಿ. ಮೂಲವ್ಯಾಧಿಗೂ ಒಳ್ಳೆಯದು, ಸ್ಕಿನ್ಗೂ ಒಳ್ಳೆಯದು, ಏರ್ಗೂ ಒಳ್ಳೆಯದು, ಕಣ್ಣಿಗೂ ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ತಾ, ಶುಗರು BPಗೂ ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಒತ್ತಿ ಮೊದಲು ಬರುವ ನೋಟಿಫಿಕೇಷನ್ ಒಳ್ಳೊಳ್ಳೆ ವಿಡಿಯೋಗಳೊಂದಿಗೆ ನಿಮಗೆ ಮೊದಲು ಬಂದು ತಲುಪ್ತವಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ friends. Bye friends, thank you, sorry, thank you so much.